ಈ ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧವಾಗಿ ನಡ್ಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳಿದೆ. ಆ ದಿಶೆಯಲ್ಲಿ ಕರ್ನಾಟಕದಲ್ಲಿ ಸಹಿತ ನಡೆದಿರ್ತಕ್ಕಂಥ ಸಹಿತ ಎಲ್ಲರಿಗೂ ಆಪರೇಷನ್ ಕಮಲ ಗೊತ್ತಿದೆ. ಈಗ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯದ ಜನರು ನೂರ ಮೂವತ್ತೈದು ಶಾಸಕರನ್ನು ಆರಿಸಿ ತಂದು ಇವತ್ತು ಉತ್ತಮವಾದಂಥ ಸರ್ಕಾರವನ್ನು ಶ್ರೀಮಾನ್ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕಳೆದ ಐದು ಹದಿನೈದು ತಿಂಗಳಿಂದ ನಡೆದಿರ್ತಕ್ಕಂಥ ಈ ಸರ್ಕಾರವನ್ನು ಬುಡಮೇಲು ಮಾಡಬೇಕು, ತೆಗಿಬೇಕು ಅಂತೇಳಿ ಅನೇಕ ಪ್ರಯತ್ನಗಳು ಇವತ್ತು ಬಿ ಜೆ ಪಿಯವರು ಮಾಡಿದ್ದಾರೆ. ಅನೇಕ ಸಂಸ್ಥೆಗಳ ಮುಖಾಂತರ ಮಾಡಿದರು. ಶಾಸಕರನ್ನು ಖರೀದಿ ಮಾಡಿ ಆಪರೇಷನ್ ಕಮಲ ಮಾಡಬೇಕಂತ ಪ್ರಯತ್ನಗಳು ಮಾಡಿದರು. ಇವೆಲ್ಲವನ್ನು ಯಾವುದೂ ಸಫಲ ಆಗಲಾದಂಥ ಸಂದರ್ಭದಲ್ಲಿ ಈ ರಾಜ್ಯಪಾಲರನ್ನು ಪಪೆಟ್ಟಾಗಿ ಉಪಯೋಗ ಮಾಡಿಕೊಂಡು ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನು ಜಾರಿಗೊಳಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ಸಚಿವರು ಹೇಳಿದ್ದಾರೆ, ಯಾವುದೇ ಸೆವೆಂಟೀನ್ ಎನಲ್ಲಿ ಈ ರೀತಿಯಾದಂಥ ಆಪಾದನೆ ಮಾಡಲಿಕ್ಕಾಗಲಿ ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಲಿಕ್ಕೆ ಅವಕಾಶನೇ ಇಲ್ಲ.
ಅಲ್ಲ, ಫಿಫ್ಟಿ ಫಿಫ್ಟಿ ಮೂಡಾದು ಇದರಲ್ಲಿ ಸೈಟ್ ಮಂಜೂರಾಗಿದ್ದು ದಾಖಲೆಗಳಿದಾವಲ್ಲ ಸರ್, ದಾಖಲೆಗಳಿದಾವಲ್ಲ.
ನೋಡಿ ನೋಡಿ ಏನೇ ದಾಖಲೆಗಳು ಏನೇ ದಾಖಲೆಗಳಲ್ಲಿ ಈಗಾಗಲೇ ಲೋಕಾಯುಕ್ತ ಅದಕ್ಕೆ ಆಗಲೇ ತನಿಖೆ ನಡೀತಾ ಇದೆ.
ಲೋ ಲೋಕಾಯುಕ್ತ ಮಾಡಬೇಕದು, ಇವರೆಲ್ಲ
ಈಗಾಗಲೇ ರಾಜ್ಯ ಸರ್ಕಾರದಿಂದ ದೇಸಾಯಿ ಕಮಿಷನ್ ನಡೀತಾ ಇದೆ.
ಒನ್ ಮ್ಯಾನ್ ಕಮಿಷನ್ ಇದೆ,
ಯಾರು ಬೇಕಾದರೂ ಮಾಡ್ಬೋದು. ಇವತ್ತು ಅದು ನಡೆದಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ, ಮುಡಾ ಅಂದಿನ ದಿನಗಳಲ್ಲಿ ಬಿ ಜೆ ಪಿಯ ಮೇಯರ್ ಇರತಕ್ಕಂಥ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ, ಅನೇಕ ವರ್ಷಗಳಿಂದ ನಡೆದಿರ್ತಕ್ಕಂಥ ಪ್ರಕರಣ, ಅವ್ರದೇ ಸರ್ಕಾರಗಳಿದ್ವು. ಆ ಸಂದರ್ಭದಲ್ಲಿ ಮುಡಾ ವಿಷಯ ಎತ್ತಿ ಇವತ್ತು ಆಪಾದನೆ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ?
ಅಲ್ಲ
ಅವರೇ ಅಲಾಟ್ ಮಾಡಿ ಅವರೇ ಅಲಾಟ್ ಮಾಡಿದ್ದು
ಏನು ಈ
ಸರ್, ಇದು ಸಿ ಎಂ ಸ್ಥಾನವನ್ನ ಕೆಳಗಿಳಿಸ್ಲಿಕ್ಕೆ ಮಾಡ್ತಕ್ಕಂಥ ಒಂದು ಹುನ್ನಾರ
ಷಡ್ಯಂತ್ರ.
ಷಡ್ಯಂತ್ರ?
ಅಂತಿದ್ದಾರೆ.
ಎಸ್
ಹೌದು ಹೌದು.
ಹಾ, ಹೌದಾ ಸರ್?
ಎಸ್ ನೂರಕ್ಕೂ ನೂರು
ಹಾ ಸರ್.
ಯಾ B J B B J P ಅವರು,
ಅವರು ನಡೆಸೋದ್ರ ಮುಖಾಂತರ Congress ಸರ್ಕಾರ ತೆಗೆ
ಇಲ್ಲ, ನಿಮ್ ಪಕ್ಷದವರೇ ಮಾಡ್ತಾ ಇದ್ದಾರೆ ಅಂತಾರೆ ಸರ್.
ನಮ್ಮ ಪಕ್ಷ ಅಲ್ಲ ರೀ, ಬಿ ಬಿ ಜೆ ಪಿ ಅವರು.
ನೋಡಿ
ಇಲ್ಲ,
ಯಾ
ಅವರು ಮಾಡುವಂಥ ಅವರು
ವೆರಿ ನೆಕ್ಸ್ಟ್ ಡೇನೆ ಡಿ ಸಿ ಎಂ ಅವ್ರು ಹೇಳಿ, ಇವು ಕುಮಾರಸ್ವಾಮಿ ಅವರು ಹೇಳಿದ್ರು ಪರೋಕ್ಷವಾಗಿ ಯಾರು ಸಿ ಎಂ
ಏ ಕುಮಾರಸ್ವಾಮಿ ಅವರು
ನೋಡಿ
ಚೇರ್ ಮೇಲೆ ಕಣ್ಣು ಹಾಕಿದ್ದಾರೆ ಅವರ
ಅವ್ರಿಗೇನು
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರು ಹೇಳಲಿಕ್ಕೆ ಅವ್ರಿಗೆ
ದಾಖಲಾತಿಗಳನ್ನು ಕೊಟ್ಟಿದ್ದಾರೆ ಅನ್ನೋದು.
ಏನು ಬೇಕಾಗಿದ್ದು ಹೇಳ್ತಾರೆ ಅವರು.
ನೈತಿಕತೆ ಇಲ್ಲ. ಕುಮಾರಸ್ವಾಮಿ ಅವರು ಯಾವ ಸಿದ್ಧಾಂತದ ಮೇಲೆ ಹೇಳ್ತಾರೆ? ಯಾವ ಸಿದ್ಧಾಂತದ ಮೇಲೆ ರಾಜ ರಾಜಕೀಯದಲ್ಲಿದ್ದಾರೆ? ಜಾತ್ಯತೀತ ಪಕ್ಷ ಅಂತ ಇಟ್ಕೊಂಡು ಬಿ ಜೆ ಪಿ ಅವ್ರ ಜೊತೆಲಿ ಒಕ್ಕೊಂಡು ಅವ್ರ ಮಾತು ನಿಂದ್ರಪ್ಪ, ಅವರು ಬಿ ಜೆ ಪಿ ಅವ್ರ ಜೊತೆಲಿ ಒಕ್ಕೊಂಡು ಅವ್ರು ನಮ್ಮ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾರೆ.
ಹಾಂ ಹ್ಞೂ
ಅವ್ರಿಗೆ ರಾಜಕೀಯ ಬೇಕು, ಅವ್ರ ಮಾತುಗಳು ನಾವು ಕೇಳಬೇಕು.
ಅವ್ರಿಗೇನ ಆದರೆ ಅವ್ರ ಅಗೇನ್ಸ್ಟೇ ಲೋಕಾಯುಕ್ತ ಇದೆ ಇದೆ
ಜನರಿಗೆ ಈ ಕರ್ನಾಟಕ ಜನರು ನೂರ ಇಪ್ಪತ್ತ್ಮೂರು ಸ್ಥಾನಗಳು ಬರಲಿದ್ರೆ ಪಾರ್ಟಿನ ಅಬಾಲಿಷ್ ಮಾಡ್ತು ಅಂತಂದ್ರು. ಏನು ಮಾಡಿದ್ರು ಸಿದ್ರೆ ಕುಮಾರಸ್ವಾಮಿ ಅವರು? ಅವ್ರು ಕೇಳ್ರಿ, ನಾಟಕ ಆಡ್ತಾರೆ. ಅವ್ರು ಹೇಳಿದ್ದಕ್ಕೆ ಏನಾದ್ರು ಗೌರವ ಐತದೆ ರಾಜ್ಯದಲ್ಲಿ?
ಅವ್ರಿಗೆ ನೋಡಿ. ಅಲ್ಲಲ್ಲ, ಇನ್ನೊಂದು ನೋಡಿ, ಕುಮಾರಸ್ವಾಮಿ ಅವ್ರ ಬಗ್ಗೆ ನಾವು ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರ ವಿರುದ್ಧನೇ ಲೋಕಾಯುಕ್ತದಲ್ಲಿ ಇದು ಇದೆ,
ಕೇಸಿದೆ,
ಅಲ್ಲ, ಕೇಸ್ ಇದೆ
ಪ್ರಾಸಿಕ್ಯೂಷನ್ ಈಗ ಪೆಂಡಿಂಗ್ ಇದೆ, ಅದು
ಅದು
ಸರ್, ಇದೆ ಇದೆ ಸರ್.
ಕೊಟ್ಟಿಲ್ಲ.
ಉಳಿಸ್ಕೊಳ್ಳಿಕ್ಕೆ ಬಿಜೆಪಿಗೆ ಸೇರಿದ್ರು ಅವರು.
ಅದ್ ಅದಾದ್ಮೇಲೆ ಅವ್ರ ಸರ್ಕಾರವು ಮುಖ್ಯಮಂತ್ರಿಯನ್ನೇ ತೆಗೆದಿರ್ತಕ್ಕಂಥ ಬಿ ಜೆ ಪಿಯವರು, ಅವರಿಗೆ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥವ್ರು ನಾವು, ನಮಗೆ ಬಿಟ್ಟು ಅವ್ರ ಜೊತೆ ಕೈ ಜೋಡಿಸಿ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿ ಅವರು ಅವಕಾಶವಾದ ರಾಜಕಾರಣ ಮಾಡ್ತಾರೆ.
ಎಸ್
ಅವರು ಸಮಯ ಸಾಧಕರಿದ್ದಾರೆ, ಅವ್ರಿಗೆ ಎಲ್ಲಿ ಅಧಿಕಾರ ಸಿಗ್ತದೆ, ಅವ್ರು ನಮ್ಮ ಕುರ್ಚಿಯಿಂದ ಇಳಿಸಿದ್ದಾರೆ ಅಂತ ಸ್ವಾಭಿಮಾನ ಕೂಡ ಇಲ್ಲ, ಅವ್ರ ಜೊತೆ ಹೋಗಿ ಸೇರ್ಕೊಂಡಿದ್ದಾರೆ ಅಂದ್ರೆ ಅವ್ರು ಅವ್ರ ಬಗ್ಗೆ ನಾವು ಏನು ಮಾತಾಡೋ ಅವಶ್ಯಕತೆ ಇದೆ ಹೇಳಿ ನಡ್ರಿ.
ನೋಡಿ. ನೋಡಿ.
ಬಿಡ್ರಿ ಸರ್.